ಮಾತಾಡಿದ್ದೀವಿ, ಬಟ್ ಆದರೂ ಕೆಲವೊಂದು ಸಮಸ್ಯೆಗಳಿಂದ ಹಾಗೆ ಉಳಿದವೆ. ನಮ್ಮ BBMP chief commissioner ಮತ್ತು ಅಡ್ಮಿನಿಸ್ಟ್ರೇಟಿವ್ ಇಬ್ಬರು ಕೂಡ ಸರಿಪಡಿಸ್ತೀವಿ ಅಂತ ಮಾತು ಹೇಳಿದರು. ನಮ್ಮ ಎಜುಕೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಮಾತಾಡಿದ್ದಾರೆ, ನಮ್ಮ ಎಜುಕೇಷನ್ ಸೆಕ್ರೆಟ್ರಿ ರಶ್ಮಿ ಮಹೇಶ್ವರ್ ಮಾತಾಡಿದ್ದಾರೆ. ಎಲ್ಲ ಮಾತು ಕೋರ್ಡಿನೇಟ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ಗಳು ಒಂದು ರೀತಿಯಲ್ಲಿ ದುಷ್ಟ ರೀತಿ ನಡ್ಕೋತಾವ್ರೆ. ಟೀಚರ್ಗಳೆಲ್ಲನೂ ಕೂಡ ಒಂದು ರೀತಿ ಅವಹೇಳನ ಮಾಡೋದು, ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ನಡ್ಸ್ಕೊಳ್ಳೋದೆಲ್ಲ ನಡೀತಾ ಇದೆ. ಅದನ್ನು ಇವಾಗ ನಾನು ಹೋಗಿ BBMP ಉನ್ನತ ಅಧಿಕಾರಿಗಳಿಗೆ ನಾನು ಮಾತಾಡ್ತೀನಿ, ಸಾರ್ಟ್ ಔಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ, ಮಾಡ್ತೀನಿ.
ನೀವು ಕೂಡ ಅಸಮಾಧಾನ ಹೊರ ಹಾಕಿದ್ರಿ ಸರ್ ಈ ವಿಚಾರ, ಇದೇ ವಿಚಾರವಾಗಿ.
ಅಸಮಾಧಾನ ಹೊರ ಹಾಕಿದ್ದೀವಿ ಅಂತಂದ್ರೆ ಇದೇ ಅಸಮಾಧಾನ, ಬೇರೆ ಏನಿಲ್ಲ. ಈಗ ನಾವು ಇವು ಟೀಚರ್ಸು ಮಾಡಲಿಕ್ಕೆ ತಯಾರಿದ್ದಾರೆ, ಮಾಡೋದಿಲ್ಲ ಅಂತಲ್ಲ. ಆದರೆ ಅವ್ರು ಮೊದಲು ಹೇಳಿದ್ದೇನು, ಇಲ್ಲ ಮನೆ ಹತ್ರ ಹಾಕ್ತೀವಿ, ನಿಮ್ಮ ರೆಸಿಡೆನ್ಷಿಯಲ್ ಏರಿಯಾ ಅಥವಾ ನೀವು ವರ್ಕಿಂಗ್ ಪ್ಲೇಸಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು. ಕೊನೆಗೆ 10 ಕೊಟ್ಟರು, 10 ವಾರ್ಡು. ಈಗ 20, ಇವತ್ತು ನೆನ್ನೆಯಿಂದ ಸಸ್ಪೆಂಡ್ ಮಾಡಿದ್ವಿ, ಒಂದಷ್ಟು ಜನಕ್ಕೆ ಕಳ್ಸವ್ರೆ, ಇನ್ನೊಂದಷ್ಟು ಜನಕ್ಕೆ 20 ಆಪ್ಷನ್ ಕೊಟ್ಟು ಇವತ್ತು ಬಿಡುಗಡೆ ಮಾಡವ್ರೆ. ಬಿಡುಗಡೆ ಮಾಡಿ ಹಿಂಗೆ ಅವೈಜ್ಞಾನಿಕವಾಗಿ ಅವ್ರು ಇಷ್ಟ ಬಂದಂಗೆ ಮಾಡ್ತಾವ್ರೆ. ಇದು ಒಂಥರ ಯಾರೋ ಮೂರ್ಖರು ಮಾಡ್ತಾರಲ್ಲ, ಆ ಥರ ಮಾಡ್ತಾ ಕುಂತವ್ರೆ. ಮಾತಾಡ್ತೀನಿ ನಾನು, ತಗೊಂಬತ್ತೀನಿ ನಾನು ಇವತ್ತು.
DCM ಗಮನಕ್ಕೆ ಏನಾದ್ರು ತಗೊಂಡು ಹೋಗಿದ್ದೀರಾ?
ನಾನು ಇಲ್ಲೇ ಬಗೆಹರಿಸೋಂಥ ನಿಟ್ಟಿನಲ್ಲಿ ನೋಡಿದ್ವಿ ನಾವು, ನಮ್ಮ ಎಜುಕೇಷನ್ ಮಿನಿಸ್ಟ್ರು. ಸಾಧ್ಯ ಆಗಲ್ಲ ಅಂದರೆ DCM ಗಮನಕ್ಕೆ ತರ್ತೀನಿ, CM ಗಮನಕ್ಕೆ ತರ್ತೀನಿ.